ಗ್ರಾಮ ಪಂಚಾಯಿತಿ ನೌಕರರ ಪ್ರತಿಭಟನಾ ಧರಣಿ ಶ್ರೀನಿವಾಸಪುರ. ದಿನಾಂಕ 7-10-2024ರಂದು ಶ್ರೀನಿವಾಸಪುರ ತಾಲೂಕಿನ ಗ್ರಾಮ ಪಂಚಾಯಿತಿ ನೌಕರರ ಹಲವಾರು ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿ ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ಗ್ರಾಮ ಪಂಚಾಯಿತಿ ನೌಕರರು, ಸಿಐಟಿಯು ಹಾಗೂ ತಾಲೂಕು ಪ್ರಾಂತ ರೈತ ಸಂಘ ಸಹಯೋಗದಲ್ಲಿ ಪ್ರತಿಭಟನಾ ಧರಣಿ ಹಮ್ಮಿಕೊಂಡಿದ್ದು, ಶ್ರೀಯುತ ಅಮರನಾರಾಯಣ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ, ಶ್ರೀನಿವಾಸಪುರ ತಾಲೂಕು ಮಾತನಾಡಿ, ಗ್ರಾಮ ಪಂಚಾಯಿತಿಗಳಲ್ಲಿ ಸೇವೆ ಮಾಡುತ್ತಾ ಬಂದಿರುವ ಕರೆಸೂಲಿಗಾರರು, ಕ್ಲರ್ಕ್, ಡಾಟಾ ಎಂಟ್ರಿ ಆಪರೇಟರ್, ನೀರುಗಂಟಿ ಜವಾನ್, ಸ್ವಚ್ಛತೆಗಾರರು ಜೀವನ ಮಾಡಲು ತುಂಬಾ ಕಷ್ಟವಾಗಿದೆ. ಕಾರಣ ಸರಿಯಾಗಿ ಸಂಬಳ ನೀಡದೇ ಇರುವುದು. ಇದನ್ನ ಮನಗಂಡ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಸುಮಾರು ದಿನಗಳಿಂದ ಬೆಂಗಳೂರಿನಲ್ಲಿ ಆಮರಣ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಅದರ ಸಲುವಾಗಿ ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನಾ ಧರಣಿ ಹಮ್ಮಿಕೊಂಡಿದ್ದು, ನಮ್ಮ ಬೇಡಿಕೆ ಈಡೇರಿಕೆಗೆ ಸರ್ಕಾರದ ಗಮನಕ್ಕೆ ತರಬೇಕೆಂದು ಮನವಿ ಪತ್ರವನ್ನು ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಪ್ರಾಂತ ರೈತ ಸಂಘದ ತಾಲೂಕು ಮುಖಂಡರು ಪಾತ್ರುಟ ನವೀನ್, ಅಮರನಾರಾಯಣ ಜಿಲ್ಲಾ ಅಧ್ಯಕ್ಷರು, ಕೆಎಸ್ ಶಿವಣ್ಣ ಖಜಾಂಚಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಶ್ರೀನಿವಾಸಪುರ ಮನವಿ ಪತ್ರವನ್ನ ನೀಡಿದರು. ಸುಮಾರು ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಪದಾಧಿಕಾರಿಗಳು, ನೌಕರರು ಉಪಸ್ಥಿತರಿದ್ದರು. ಸುಮಾರು ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಪದಾಧಿಕಾರಿಗಳು, ನೌಕರರು ಉಪಸ್ಥಿತರಿದ್ದರು.
CITU! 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 ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ. CITU, CITU, CITU.
ಸಂಘದ ಪರವಾಗಿ ಆದೇಶ ಬಂದ್ರು ಇಲ್ಲಿ ನಾವು ನೆರವೇರಿಸ್ಕೊಳ್ಳೋದಕ್ಕೆ ವಿಫಲರಾಗಿದ್ದೀವಿ. ಆ ದೃಷ್ಟಿಯಿಂದ ಈ ಸರ್ಕಾರದಿಂದ ನಮಗೆ ಎಲ್ಲ ನೌಕರರು ಒಂದೇ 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 ಬಾರಿಗೆ ಅನುಮೋದನೆ ಆಗಬೇಕು ಅಂತ ಆದೇಶ ಆಗಿದ್ರು ಸಹ TPS ಇಂದ ಜಿಲ್ಲಾ ಪಂಚಾಯತಿಗೆ ಇವೇ ಹೋಗಿಲ್ಲ, ಖಾತೆಗಳೇ ಕಳಿಸಿಲ್ಲ. ಆ ಉದ್ದೇಶದಿಂದ ನಾವು ಇವತ್ತು ಇಲ್ಲಿ ಕೂತ್ಕೊಂಡು ಧರಣಿ ಮಾಡ್ತಾ ಇದ್ದೀವಿ. ಹಾಗೆ ನಿವೃತ್ತಿ ಆದಂಥವ್ರಿಗೆ ಗ್ರಾಜ್ಯುಟಿ ಕೊಡ್ತಾ ಇಲ್ಲ. ಅವ್ರ ಸಂಬಳನ ಬಾಕಿ ಇಟ್ಕೊಂಡು ಅವ್ರು ನಡೆಯುತ್ತಿರೋ ದಂಧೆ.
ಜಿಂದಾಬಾದ್! ಗ್ರಾಮ ಪಂಚಾಯತ್ ನೌಕರ ಬೇಡಿಕೆಗಳು ಈಡೇರಬೇಕು. ಗ್ರಾಮ ಪಂಚಾಯತ್ ನೌಕರರ ಬೇಡಿಕೆಗಳು ಈಡೇರಬೇಕು. ರಾಜ್ಯಾದ್ಯಂತ ನಡೆಯುತ್ತಿರುವ ಗ್ರಾಮ ಪಂಚಾಯತ್ ನೌಕರರ ಹೋರಾಟಕ್ಕೆ ಜಯವಾಗಲಿ. ಗ್ರಾಮ ಪಂಚಾಯತ್ ನೌಕರರ ರಾಜ್ಯಾದ್ಯಂತ ಹೋರಾಟ ಯಶಸ್ವಿಯಾಗಲಿ. CITU ಜಿಂದಾಬಾದ್! CITU ಜಿಂದಾಬಾದ್! ಗಳನ್ನ ನಿಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ. ರಾತ್ರಿ ಹೊತ್ತು ಎಲ್ಲಾ ರೀತಿಯಾದಂತ ಕೆಲಸಗಳನ್ನ ನಿಮ್ಮ ಕೈಯಲ್ಲಿ ಮಾಡಿಸ್ತಾರೆ. ಆದ್ರೆ ಕನಿಷ್ಠ ನೀವು ಹಾಕೊಳ್ಳಕ್ಕೆ, ಕನಿಷ್ಠ ಶೂವನ್ನ ಕೊಳ್ಳಕ್ಕೆ ಇವತ್ತು ಗ್ರಾಮ ಪಂಚಾಯತಿಗಳಿಗೆ ಯೋಗ್ಯತೆ ಇಲ್ಲ ಸರ್. ಅಷ್ಟೇ ಅಲ್ಲ, ನಿಮ್ಮ ಕೈಗಳಿಗೆ ಬ್ಲೌಸ್ ಹಾಕೊಳ್ಳಕ್ಕೆ, ಬ್ಯಾಟ್ರಿ ಕೊಳ್ಳಕ್ಕೆ ಇವತ್ತು ನಿಮ್ಮ ಗ್ರಾಮ ಪಂಚಾಯತಿಗಳಿಗೆ ಯೋಗ್ಯತೆ ಇಲ್ಲ. ಯಾಕಂತಂದ್ರೆ ಅಲ್ಲಿ 15th finance, 14th ಫೈನಾನ್ಸ್ಗೆ ದುಡ್ಡು ಬರ್ತದೆ. ಆ ದುಡ್ಡಲ್ಲಿ ನಿಮಗೆ ಖರ್ಚು ಮಾಡಬೇಕು ಅಂತಿದೆ. ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಬೆಂಬಲವಾಗಿ ನಿಲ್ಲತ್ತೆ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಯಾಕಂತಂದ್ರೆ ಬೆಳಗ್ಗೆ ನಿದ್ದೆ ಎದ್ದ ತಕ್ಷಣ ರಾತ್ರಿ ಮಲಗುವ ತನಕ ಆ ಗ್ರಾಮಗಳಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಗ್ರಾಮ ನೈರ್ಮಲ್ಯವನ್ನ ಕಾಪಾಡುವುದರ ಜೊತೆಗೆ ಎಲ್ಲಾ ಜೀವ ಸಂಕುಲಗಳಿಗೆ ಇವತ್ತು ಬೇಡಿಕೆಗಳು ಹಲವಾರು ರೀತಿಯಲ್ಲಿ ಹಲವಾರು ಸಂದರ್ಭಗಳಲ್ಲಿ ಹೋರಾಟಗಳು ಮಾಡಿದ್ರು ಕೂಡ ಇವತ್ತು ಕೆಲ ಹಂತದಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ಕೆಲಸ ನಿರ್ವಹಿಸುವಂತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಲ್ಲಿ ಏನು ಸಿಬ್ಬಂದಿ ವರ್ಗದವರು ಇರ್ತಾರೆ ಮತ್ತೆ ಜನಪ್ರತಿನಿಧಿಗಳು ಇರ್ತಾರೆ, ಇವರು ನಮ್ಮ ನೌಕರರ ಪರವಾಗಿ ಕೆಲಸವನ್ನ ನಿರ್ವಹಿಸದೆ ಇವತ್ತು ನಿರ್ಲಕ್ಷ್ಯವನ್ನ ತೋರ್ತಾ ಇರುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ಸಿಐಟಿಯುನ ಗ್ರಾಮ ಪಂಚಾಯತಿ ನೌಕರರ ಸಂಘ ತೀವ್ರವಾಗಿ ಖಂಡಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಕೂಡ ಇದಕ್ಕೆ ಇವತ್ತು ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೇವೆ. ಕಂದಾಯವನ್ನು ವಸೂಲಿ ಮಾಡ್ತಾ ಇದ್ದೀರಿ, ಅದರಲ್ಲೂ ಕೂಡ ನಿಮ್ಗೆ ಖರ್ಚು ಮಾಡಬೇಕು ಅಂತ ಹೇಳಿ ಸರ್ಕಾರದ ಕಾನೂನಿದೆ, ಸುಪ್ರೀಂ ಕೋರ್ಟ್ನ ಕಾನೂನಿದೆ. ಆದ್ರೆ ಈ ಕಾನೂನುಗಳನ್ನ ನಾವು ಪಕ್ಕಕ್ಕಿಟ್ಟು ಇವತ್ತು ನಿಮಗೆ ಕನಿಷ್ಠ ಸೌಲಭ್ಯಗಳನ್ನ ಕೊಳ್ಳಕ್ಕೆ ಅವರು ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ. ಅದರ ಬದಲಿಗೆ ನಿಮ್ಮ ಹಣವನ್ನ ಅಲ್ಲಿ ಯಾರು ಜನಪ್ರತಿನಿಧಿಗಳಾಗಿ ಆಯ್ಕೆ ಬಂದಿರ್ತಾರೋ ಅವರ ಪಾಕೆಟ್ ಮನಿ ಆಗಿ ಇವತ್ತು ವರ್ಗಾವಣೆ ಆಗ್ತಾ ಇದೆ.
ಆಗಿಲ್ಲ. ಆದ್ದರಿಂದ ತಾಲೂಕು ಪಂಚಾಯತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಈ ಮನವಿಯನ್ನು ಸಲ್ಲಿಸುತ್ತಿದ್ದು, ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಲು ತಕ್ಷಣ ತಾವುಗಳು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಫೈಲ್ಗಾಗಿ ಪೈಸಾ ವಸೂಲು ದಂಧೆ ನಿಲ್ಲಿಸಿ ಕೂಡಲೇ ಅನುಮೋದನೆಗೆ ಕಾರ್ಯಯೋಜನೆ ರೂಪಿಸಬೇಕು. ಮರಣ ಹೊಂದಿದ ಗ್ರಾಮ ಪಂಚಾಯತಿ ನೌಕರ ಕುಟುಂಬದವರಿಗೆ ಅನುಕಂಪದ ಕೆಲಸದಂತೆ ಗ್ರಾಚ್ಯುಟಿ ಬಾಕಿ ನೀಡಬೇಕು. ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಸ್ವಚ್ಛತಾಕಾರರನ್ನು ನೇಮಿಸಬೇಕು. ಸ್ವಚ್ಛ ಭಾರತ್ ನೆಪದಲ್ಲಿ ಗ್ರಾಮ ಪಂಚಾಯತಿ ನೌಕರರಿಗೆ ಮಲದ ಕಾಲುವೆ ಚರಂಡಿಗಳನ್ನು ಸ್ವಚ್ಛಗೊಳಿಸಲು ಆದೇಶಿಸುವ ಅಧಿಕಾರಿಗಳ ವಿರುದ್ಧ ಕಾನೂನು ರೀತ್ಯ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಕಾಯ್ದೆಯಡಿ ಕ್ರಮ ಜರುಗಿಸಬೇಕು. ಗ್ರಾಮ ಪಂಚಾಯತಿ ನೌಕರರ ಬಾಕಿ ಇರುವ ವೇತನವನ್ನು ಬಡ್ಡಿ ಸಮೇತ ಪಾವತಿಸಬೇಕು. ಇಲ್ಲವೇ ಕಾರ್ಮಿಕ ಅಧಿಕಾರಿಗಳ ತನಿಖೆಗಾಗಿ ಶಿಫಾರಸು ಮಾಡಬೇಕು. ಗ್ರಾಮ ಪಂಚಾಯತಿ ನೌಕರರ ಅನುಮೋದನೆಗಾಗಿ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿಗಳಲ್ಲಿ ಇರುವ ಕಡತಗಳನ್ನು ಕೂಡಲೇ ಜಿಲ್ಲಾ ಪಂಚಾಯತಿಗೆ ಕಳುಹಿಸಿ ಅನುಮೋದನೆ ಮಾಡಿಸಿಕೊಡಬೇಕು. 31-10-2000.